ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಏಳನೇ ತರಗತಿ ಹಿಂದಿ, ಏಳನೇ ತರಗತಿ ಹಿಂದಿ ಪಾಠ ಎರಡು, ಅಧ್ಯಾಪಕ ಅವ್ರ ವಿದ್ಯಾರ್ಥಿ. ಅಧ್ಯಾಪಕ ಅವ್ರ ವಿದ್ಯಾರ್ಥಿ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅಧ್ಯಾಪಕ ಅವ್ರ ವಿದ್ಯಾರ್ಥಿ ಮೊದಲನೇದಾಗಿ ನಾವು ಬರೆದಿರುವಂಥದ್ದು ಕಠಿಣ ಪ್ರಶ್ನೆಗಳು. ಕಠಿಣ ಪ್ರಶ್ನೆಗಳಂದರೆ ನಿಮಗೆ ಆ ಪ್ರ ಆ ಏನು ಪ್ರಶ್ನೆ ಕಠಿಣ ಅಂದರೆ ಡಿಕ್ಟೇಷನ್ ವರ್ಡ್ಸ್. ಇವಾಗ ನೀವು ಪಾಠನ ಈಸಿಯಾಗಿ ಓದಬೇಕು ಅಂದರೆ ಮೊದಲನೇದಾಗಿ ನಾವು ಈ ಥರ ಕಠಿಣ ಶಬ್ದಗಳನ್ನು ಬರ್ಕೊಂಡು ಅವಕ್ಕೆ ಕನ್ನಡ ಅರ್ಥನ ಬರ್ಕೊಂಡ್ರೆ ಆ ಪಾಠನೂ ಕೂಡ ಬೇಗ ಅರ್ಥ ಆಗುತ್ತೆ. ಹಾಗೆ ನಿಮಗೆ ಪಾಠ ಹೇಳುವಾಗ ಟೀಚರ್ಸು ಬೇಗ ಅರ್ಥ ಆಗುತ್ತೆ, ನೀವು ಕೂಡ ಅವ್ರ ಮುಂದೆ ಹೇಳ್ಬೋದು. ಹೀಗಾಗಿ ಮೊದಲನೇದಾಗಿ ನಾವು ಕಠಿಣ ಶಬ್ದಗಳನ್ನು ಬರ್ಕೋಬೇಕು, ಅವಕ್ಕೆ ಕನ್ನಡ ಅರ್ಥಗಳನ್ನು ಬರ್ಕೋಬೇಕು. ಈ ಥರ ಬರೋದ್ರಿಂದ ನಿಮಗೂ ಕೂಡ ಓದೋಕ್ಕೆ, ಆಮೇಲೆ ಪ್ರಶ್ನೋತ್ತರಗಳನ್ನ ಅರ್ಥ ಮಾಡ್ಕೋಕೆ, ಪಾಠನ ಪೂರ್ತಿ ಸಂಪೂರ್ಣವಾಗಿ ಅರ್ಥ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಇಲ್ಲಿ ನೋಡಿದ್ವಿ ನಾವು ಕಠಿಣ ಶಬ್ದ, ಇಲ್ಲಿ ನೋಡಬೇಕು ನಾವು ಉತ್ತರಗಳನ್ನು, ಅಂದರೆ ಪ್ರಶ್ನೋತ್ತರಗಳನ್ನು ಬರೆಯಲಾಗಿದೆ. ಈ ಒಂದು ಪ್ರಶ್ನೋತ್ತರಗಳ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಪ್ರತಿಯೊಂದನ್ನು ಪ್ರಶ್ನೋತ್ತರಗಳನ್ನ ನೀಟಾಗಿ ತೋರಿಸ್ತೀನಿ. ನೀವು ಕೂಡ ವಿದ್ಯಾರ್ಥಿಗಳು ನೀಟಾಗಿ ಬರ್ಕೋಬೇಕು ಅನ್ನೋದೇ ನನ್ನ ಒಂದು ಆಸೆ. ಹಾಗೂ ವಿದ್ಯಾರ್ಥಿಗಳ ಜೀವನದಲ್ಲಿ ಒಂದಷ್ಟು ಮಕ್ಕಳು ಅಲ್ಲೇ ಪಾಠದ ಪ್ರಶ್ನೆ ಉತ್ತರ ಪಟ್ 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 ಹೇಳಿಬಿಡ್ತಾರೆ. ಇನ್ನೊಂದು ಮ ಒಂದು ಸ್ವಲ್ಪ ಮಕ್ಕಳು ಕಲಿಕೆಯಲ್ಲಿ ಸ್ವಲ್ಪ ನಿಧಾನವಾಗಿರೋ ಮಕ್ಕಳಿಗೆ ಅರ್ಥ ಆಗಲ್ಲ, ಅಂಥ ಮಕ್ಕಳಿಗೂ ಯೂಸ್ ಆಗುತ್ತೆ. ಆಮೇಲೆ ಬಂದಂಥ ಮಕ್ಕಳು ಕೂಡ ಈ ವಿಡಿಯೋನ ನೋಡಿ ಪ್ರಶ್ನೋತ್ತರಗಳನ್ನ ಬರ್ಕೊಳ್ಳೋಕ್ಕೆ ಸಲೀಸಾಗತ್ತೆ ಅಂತಾನೆ ಇದೊಂದು ವಿಡಿಯೋ ಮಾಡಿರೋದು. ಈ ಒಂದು ಪುಟ್ಟ ಅಧ್ಯಾಪಕ ಅವ್ರ ವಿದ್ಯಾರ್ಥಿ ಪಾಠ ಎರಡು. ಇಲ್ಲಿ ಸರಿ ತಪ್ಪು ಬರೆದಿದ್ದೀವಿ, ಹೊಂದಿಸಿ ಬರೀರಿ ಆಗಿರ್ಬೋದು. ಇಲ್ಲಿ ನೋಡ್ಬೋದು ನಾವು ಅಕ್ಷರಗಳನ್ನ ಸೇರಿಸಿ ಶಬ್ದಗಳನ್ನು ತಯಾರು ಮಾಡಿದ್ದೀವಿ. ಈ ಒಂದು ಶಬ್ದ ಆಗ್ಬೇಕಂದ್ರೆ ಇಷ್ಟೆಲ್ಲ ಅಕ್ಷರಗಳನ್ನು ನಾವು ಯಾವ ರೀತಿ ಉಚ್ಚಾರಣೆ, ಯಾವ ರೀತಿ ಬಳಸ್ತೀವಿ ಅನ್ನೋದಕ್ಕೂ ನೋಡ್ಬೋದು. ಈ ಕಡೆ ಎಲ್ಲವೂ ಕೂಡ ಅವುಗಳಿವೆ. ಲಾಸ್ಟ್ ನಿಮಗೂ ಕೂಡ ಇವತ್ತಿನ ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.